ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನವರಾತ್ರಿಯ ಸಂಭ್ರಮದಲ್ಲೇ ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗಾಗಿ ಒಂದು ಸಿಹಿ ಸುದ್ದಿ ಇದೆ. ಹೌದು, ನವರಾತ್ರಿಯ ಹೊತ್ತಿನಲ್ಲೇ ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗಾಗಿ ಒಂದು ಭರ್ಜರಿ ಸಿಹಿ ಸುದ್ದಿಯೊಂದು ಕೇಂದ್ರ ಸರ್ಕಾರ ಇದೀಗ ನೀಡಿದೆ. ಹೌದು, ಬಡ ಮಹಿಳೆಯರಿಗಾಗಿ ಕೇಂದ್ರ ಸರ್ಕಾರದಿಂದ ಉಚಿತವಾದ ಎಲ್ ಪಿ ಜಿ ಸಂಪರ್ಕಗಳನ್ನ ಇದೀಗ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡುತ್ತಿದೆ. ಹಾಗಾದ್ರೆ ಈ ಒಂದು ಯೋಜನೆಯ ಫಲವನ್ನ ಹೇಗೆ ಪಡೆದುಕೊಳ್ಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅದೇ ರೀತಿಯಾಗಿ ನೀವೇನಾದ್ರೂ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಅದೇ ರೀತಿಯಾಗಿ ನಿನ್ನೆ ಅಷ್ಟೇ ಭರ್ಜರಿಯಾಗಿ ಇಳಿಕೆಯನ್ನ ನೋಡಿದ ಚಿನ್ನದ ಬೆಲೆ ಇದೀಗ ಮತ್ತೆ ದುಬಾರಿಯಾಗಿದೆ. ಹಾಗಾದ್ರೆ ಭಾರತದಲ್ಲಿನ ಇವತ್ತಿನ ಚಿನ್ನದ ಬೆಲೆ ನಿಮಗೆ ಗೊತ್ತಾ? ಹಾಗೇನೆ ನಿಮ್ಮ ಒಂದು ಕ್ಷೇತ್ರದ ಚಿನ್ನದ ಬೆಲೆಯನ್ನ ನೀವು ತಿಳ್ಕೊಬೇಕಾದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಲೇಬೇಕು. ಹಾಗೇನೆ ರಾಜ್ಯ ಸರ್ಕಾರದಿಂದ ಅದೆಷ್ಟೋ ಬಿ ಪಿ ಎಲ್ ಕಾರ್ಡುಗಳನ್ನ ರದ್ದು ಮಾಡಿದ್ರು ಕೂಡ ಅನರ್ಹರು ಈಗಲೂ ಆ ಯೋಜನೆಯ ಫಲಗಳನ್ನ ಪಡಿತಾನೆ ಇದ್ದಾರೆ. ಈ ಅನರ್ಹರನ್ನು ಕಂಡುಹಿಡಿಯಲು ರಾಜ್ಯ ಸರ್ಕಾರ ಈಗ ಮತ್ತೊಂದು ಹಾದಿಯನ್ನ ಹಿಡಿದಿದೆ. ಹಾಗೇನೆ ರಾಜ್ಯ ಸರ್ಕಾರ ಇಂತಹ ಅನರ್ಹರನ್ನ ಹಿಡಿಯಲು ಯಾವ ಹಾದಿಯನ್ನ ತನ್ನದಾಗಿಸುತ್ತೆ ಅಂತ ನೋಡ್ಬೇಕಾಗಿದೆ. ಅದೇ ರೀತಿಯಾಗಿ ಇಂದಿನ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಯನ್ನ ಈ ವಿಡಿಯೋದ ಕೊನೆಯಲ್ಲಿ ನೋಡೋಣ. ಅದೇ ರೀತಿಯಾಗಿ ನಿಮಗೇನಾದ್ರೂ ನಾವು ಕೊಡುವ ಮಾಹಿತಿಗಳು ಇಷ್ಟವಾಗುತ್ತಿದ್ದಲ್ಲಿ ವಿಡಿಯೋನ ತಪ್ಪದೇ ಲೈಕ್ ಮಾಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಕೂಡ ಮಾಡಿ. ನವರಾತ್ರಿಯ ಈ ಒಂದು ಶುಭ ಸಂದರ್ಭದಲ್ಲೇ ಕೇಂದ್ರ ಸರ್ಕಾರದಿಂದ ಬಡ ಮಹಿಳೆಯರಿಗಾಗಿ ಭರ್ಜರಿ ಸಿಹಿ ಸುದ್ದಿಯೊಂದನ್ನ ಕೇಂದ್ರ ಸರ್ಕಾರ ಇದೀಗ ನೀಡಿದೆ. ಹೌದು, ಇದೇ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹಣಕಾಸು ವರ್ಷದ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಅಡಿಯಲ್ಲಿ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚಿನ ಎಲ್ ಪಿ ಜಿ ಸಂಪರ್ಕಗಳನ್ನು ಬಡ ಮಹಿಳೆಯರಿಗೆ ಇದೀಗ ಸರ್ಕಾರ ಅನುಮೋದನೆ ಮಾಡಲಿದೆ. ಹೌದು, ಈ ಬಗ್ಗೆ ಮಾಹಿತಿ ನೀಡಿದ ಸಚಿವ ಹರ್ದೀಪ್ ಸಿಂಗ್ ಪುರಿ ಅವರು, ಕೇಂದ್ರ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಹಣಕಾಸಿನ ವರ್ಷದಲ್ಲಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಂದರೆ ಪಿ ಎಂ ಯು ವೈ ಅಡಿಯಲ್ಲಿ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚಿನ ಮಹಿಳೆಯರಿಗೆ ಈ ಒಂದು ಎಲ್ ಪಿ ಜಿ ಸಂಪರ್ಕವನ್ನು ಉಚಿತವಾಗಿ ಬಡ ಮಹಿಳೆಯರಿಗೆ ನೀಡಲಾಗುತ್ತದೆ ಅಂತ ಹೇಳಿದ್ದಾರೆ. ಈ ಒಂದು ಯೋಜನೆಯ ಅಡಿಯಲ್ಲಿ ಫಲಾನುಭವಿಗಳು ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಸಿಂಗಲ್ ಬಾಟಲ್ ಸಂಪರ್ಕ ಅಥವಾ ಐದು ಕೆಜಿ ಸಿಂಗಲ್ ಬಾಟಲ್ ಸಂಪರ್ಕ ಅಥವಾ ಐದು ಕೆಜಿ ಡಬಲ್ ಬಾಟಲ್ ಸಂಪರ್ಕವನ್ನ ತಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಸೂಕ್ತ ಬಾಟಲ್ ಸಂಪರ್ಕವನ್ನ ಆಯ್ಕೆ ಮಾಡುವ ಅವಕಾಶವನ್ನ ಇದೀಗ ಫಲಾನುಭವಿಗಳು ಹೊಂದಿದ್ದಾರೆ. ಹಾಗಾದರೆ ಈ ಒಂದು ಉಚಿತ ಸಿಲಿಂಡರ್ ಯೋಜನೆಯ ಫಲವನ್ನ ಯಾರು ಪಡಿಬಹುದು, ಅದೇ ರೀತಿಯಾಗಿ ಹೇಗೆ ಪಡಿಬೇಕು ಅಂತ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಹಾಗೇನೆ ನೀವೇನಾದ್ರೂ ನಮ್ಮ ಚಾನೆಲ್ ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಒಂದು ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋದ ಅಪ್ಡೇಟ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಸಿಗ್ತಾ ಇರುತ್ತೆ. ಈ ಒಂದು ಉಚಿತ ಸಿಲಿಂಡರ್ನ ಯೋಜನೆಯನ್ನ ಪಡಿಬೇಕಾದ್ರೆ ನಿಮಗೆ ಯಾವೆಲ್ಲ ಅರ್ಹತೆಗಳು ಇರಬೇಕು ಅಂತ ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಉಚಿತ ಎಲ್ ಪಿ ಜಿ ಸಂಪರ್ಕದ ಯೋಜನೆಯ ಫಲವನ್ನ ನೀವು ಪಡಿಬೇಕಾದ್ರೆ ನೀವು ಒಬ್ಬ ಮಹಿಳೆಯಾಗಿರ್ಬೇಕು. ಹೌದು, ಮಹಿಳಾ ಫಲಾನುಭವಿಗಳು ತಮ್ಮ Aadhaar card E K Y C ಮಾಡಿಸಿದ್ದು ಆಗಿರಬೇಕು. ಅದೇ ರೀತಿಯಾಗಿ ಬಿ ಪಿ ಎಲ್ ಪಡಿತರ ಚೀಟಿ ಇರಬೇಕು. ಬಡವರ ರೇಖೆ ಪ್ರಮಾಣ ಪತ್ರ ಇರುವ ಬಿ ಪಿ ಎಲ್ ಪಡಿತರ ಚೀಟಿಗೆ ಮಾತ್ರ ಈ ಒಂದು ಯೋಜನೆಯ ಫಲವನ್ನ ಪಡಿಬಹುದಾಗಿದೆ. ಅದೇ ರೀತಿಯಾಗಿ ಬ್ಯಾಂಕ್ ಪಾಸ್ಬುಕ್ ಅಥವಾ ಖಾತೆ ಸಂಖ್ಯೆ ಇರಬೇಕು.
ಹಾಗೇನೆ ಪಾಸ್ಪೋರ್ಟ್ ಗಾತ್ರದ ಫೋಟೋ ಒಂದು ಇರಬೇಕು. ವಾಸಸ್ಥಳದ ಪುರಾವೆ ಅಂದ್ರೆ ಪಡಿತರ ಚೀಟಿ ಅಥವಾ ವೋಟರ್ I D card ನಿಮ್ಮ ಹತ್ರ ಇರಬೇಕಾಗುತ್ತೆ. ಹಾಗೇನೆ ನೀವು ಈ ಅರ್ಜಿಯನ್ನ ಎರಡು ರೂಪದಲ್ಲಿ ಸಲ್ಲಿಸಬಹುದಾಗಿದೆ. ಹೌದು, ಈ ಒಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಟೂ ಪಾಯಿಂಟ್ ಓಗೆ ಆನ್ಲೈನ್ ಅಥವಾ ಆಫ್ಲೈನ್ನಲ್ಲಿ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಹಾಗಾದರೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ನೋಡೋಣ ಬನ್ನಿ. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ನೀವು ಮೊದಲು ಏನು ಮಾಡಬೇಕು ಅಂತ ನೋಡೋದಾದ್ರೆ, ನೀವು ಮೊದಲಿಗೆ ಎಲ್ ಪಿ ಜಿ ಕಂಪನಿಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತೆ. ಹೌದು, ಅದಾದಮೇಲೆ ಹೊಸ ಉಜ್ವಲ ಯೋಜನೆ ಟೂ ಪಾಯಿಂಟ್ ಓ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಅರ್ಜಿಯ ನಮೂನೆಯೊಂದು ಓಪನ್ ಆಗುತ್ತೆ. ಅವಾಗ ನೀವು ಅಗತ್ಯವಿರುವ ಎಲ್ಲ ಮಾಹಿತಿಯನ್ನ ಭರ್ತಿ ಮಾಡಬೇಕಾಗುತ್ತೆ. ಭರ್ತಿ ಮಾಡಿ ಆದಮೇಲೆ ಆ ಒಂದು ಅರ್ಜಿಯನ್ನ ಡೌನ್ಲೋಡ್ ಮಾಡಿ ಅದರ ಒಂದು ಪ್ರಿಂಟ್ ತಗೊಂಡು ಅದೇ ರೀತಿಯಾಗಿ ಎಲ್ಲ ಅಗತ್ಯವಿರುವ ದಾಖಲೆಗಳನ್ನ ಹತ್ತಿರದ ಗ್ಯಾಸ್ ಡೀಲರ್ಸ್ ಹತ್ರ ಸಲ್ಲಿಸಬೇಕಾಗುತ್ತೆ. ಹೌದು, ಗ್ಯಾಸ್ ಡೀಲರ್ಸ್ ಹತ್ರ ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ನ ಕೊಟ್ಟು ನಂತರದ ಹತ್ತು ಅಥವಾ ಹದಿನೈದು ದಿನಗಳ ಒಳಗೇನೆ ನಿಮ್ಮ ಮನೆಗೆ ಉಚಿತ ಗ್ಯಾಸ್ನ ಸಿಲಿಂಡರ್ನ ಸ್ಥಾಪಿಸಲಾಗುತ್ತದೆ. ಅದೇ ರೀತಿಯಾಗಿ ಆಫ್ಲೈನಲ್ಲಿ ಒಂದು ಅರ್ಜಿನ ಹೇಗೆ ಸಲ್ಲಿಸಬೇಕು ಅಂತ ನೋಡೋದಾದರೆ, ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ಮೊದಲು ನೀವು ನಿಮ್ಮ ಮನೆ ಹತ್ರ ಇರೋ ಅಥವಾ ನಿಮಗೆ ಹತ್ತಿರವಾಗೋ ಯಾವುದೇ ಒಂದು ಗ್ಯಾಸ್ ಏಜೆನ್ಸಿಗೆ ಭೇಟಿ ನೀಡಬೇಕಾಗುತ್ತೆ. ಭೇಟಿ ನೀಡಾದಮೇಲೆ ಅಲ್ಲಿ ಕೇಳಬೇಕಾಗುತ್ತೆ, ಉಜ್ವಲ ಯೋಜನೆಯ ಅರ್ಜಿಯ ನಮೂನೆಯನ್ನು ನೀವು ಕೊಡಿ ಅಂತ ನೀವು ಅವರಿಗೆ ಕೇಳಬೇಕಾಗುತ್ತೆ. ಅದಾದಮೇಲೆ ನಿಮ್ಮ ಹೆಸರು, ವಿಳಾಸ, ಆಧಾರ್ ಕಾರ್ಡ್ ಸಂಖ್ಯೆ, ಅದರ ಜೊತೆಗೆ ಕುಟುಂಬದ ಇತರ ಸದಸ್ಯರ ಮಾಹಿತಿಯೊಂದನ್ನು ನೀವು ಕೊಡಬೇಕಾಗುತ್ತೆ. ಆಮೇಲೆ ನೀವು ಒಂದು ನಿಮ್ಮ ಬ್ಯಾಂಕ್ ಖಾತೆಯ ಸಂಖ್ಯೆ, ಅದೇ ರೀತಿಯಾಗಿ B P L card, ration ಕಾರ್ಡ್ನ ಸಂಖ್ಯೆಯೊಂದನ್ನು ನೀವು ಭರ್ತಿ ಮಾಡಬೇಕಾಗತ್ತೆ. ಈ ಮೂಲಕ ಎಲ್ಲ ಫಾರ್ಮ್ಗಳನ್ನು ಭರ್ತಿ ಮಾಡಿ ಅದನ್ನು ಅನುಸರಿಸಿ ಈ ಎಲ್ಲ ಮಾಹಿತಿಗಳನ್ನು ನೀವು ಒಂದು ಆ ಅರ್ಜಿಯಲ್ಲಿ ಭರ್ತಿ ಮಾಡಿ ಆದಮೇಲೆ ನಿಮ್ಮ ಹತ್ತಿರದಲ್ಲಿರುವ ಗ್ಯಾಸ್ ಏಜೆನ್ಸಿಗೆ ನೀವು ಕೊಟ್ಟರೆ ಸಾಕು, ನಿಮ್ಮ ಮನೆಗೆ ಉಚಿತವಾಗಿ ಎಲ್ ಪಿ ಜಿ ಸಂಪರ್ಕಗಳನ್ನು ಒದಗಿಸಿಕೊಡ್ತಾರೆ. ನಿನ್ನೆಯಷ್ಟೇ ಭರ್ಜರಿಯಾಗಿ ಇಳಿಕೆಯೊಂದನ್ನು ಕಂಡಿದ್ದ ಈ ಒಂದು ಬಂಗಾರದ ಬೆಲೆ ಇದೀಗ ಮತ್ತೆ ದುಬಾರಿಯಾಗಿದೆ. ಹೌದು, ಭಾರತದಲ್ಲಿ ನಿನ್ನೆಗಿಂತ ಇಂದು ಚಿನ್ನದ ಬೆಲೆ ಮತ್ತೆ ಹೆಚ್ಚಳವಾಗಿದೆ. ಹೌದು, ನಿನ್ನೆಯಷ್ಟೇ ದಾಖಲೆ ಮಟ್ಟಕ್ಕೆ ಇಳಿದ ಈ ಒಂದು ಚಿನ್ನದ ಬೆಲೆ ಇದೀಗ ದಿಢೀರನೆ ಭಾರಿ ಏರಿಕೆಯೊಂದನ್ನು ಕಂಡಿದೆ.
ಈ ಒಂದು
ಏರಿಕೆಯ ಬೆಲೆ ಚಿನ್ನದ ಹೂಡಿಕೆದಾರರಿಗೆ, ಆಭರಣ ಖರೀದಿದಾರರಿಗೆ, ಅದೇ ರೀತಿಯಾಗಿ ಚಿನ್ನದ ಮಾರುಕಟ್ಟೆ ಗಮನಿಸುವವರಿಗೆ ಒಂದು ಹೊಸ ಶಾಕ್ ಅನ್ನು ನೀಡಿದೆ. ಹಾಗಾದ್ರೆ ಎಷ್ಟರ ಮಟ್ಟಿಗೆ ಈ ಒಂದು ಬೆಲೆ ಏರಿಕೆಯಾಗಿದೆ ಅಂತ ನೋಡೋದಾದ್ರೆ, ಭಾರತದಲ್ಲಿ ನಿನ್ನೆಗಿಂತ ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿಗಳಷ್ಟು ಈ ಒಂದು ಚಿನ್ನದ ಬೆಲೆ ಇಂದು ಹೆಚ್ಚಳಗೊಂಡಿದೆ.
ಅದೇ
ರೀತಿಯಾಗಿ ನಿನ್ನೆ ಭಾರತದಲ್ಲಿ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆಯು ಒಂದು ಲಕ್ಷ ಹದಿನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತು ಇದ್ದು, ಇಂದು ಭಾರತದಲ್ಲಿ ಚಿನ್ನದ ಬೆಲೆ ಒಂದು ಲಕ್ಷ ಹದಿನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಆಗಿದೆ. ಅಂದರೆ ಸರಾಸರಿ ಭಾರತದಲ್ಲಿ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆಯು ನಾಲ್ಕು ನೂರ ನಲವತ್ತು ರೂಪಾಯಿಯಷ್ಟು ಏರಿಕೆಯನ್ನ ಕಂಡಿದೆ. ಅದೇ ರೀತಿಯಾಗಿ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ತಲಾ ಹತ್ತು ಗ್ರಾಮಿಗೆ ನಿನ್ನೆ ಒಂದು ಲಕ್ಷ ನಾಲ್ಕು ಸಾವಿರದ ಒಂಬೈನೂರು ಇದ್ದು, ಇಂದು ಒಂದು ಲಕ್ಷ ಐದು ಸಾವಿರದ ಮುನ್ನೂರಕ್ಕೆ ಏರಿದೆ. ಹೌದು, ಇವತ್ತು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಭಾರತದಲ್ಲಿ ನಾಲ್ಕು ನೂರು ರೂಪಾಯಿಯಷ್ಟು ಏರಿಕೆಯನ್ನ ಕಂಡಿದೆ.
ಅದೇ ರೀತಿಯಾಗಿ ನಿಮ್ಮ ಊರಿನಲ್ಲಿ ಚಿನ್ನದ ಬೆಲೆ ಎಷ್ಟಿದೆ ಅಂತ ನಿಮಗೆ ಏನಾದರೂ ಗೊತ್ತಿದ್ರೆ ನೀವು ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಬಹುದು. ಅದೇ ರೀತಿಯಲ್ಲಿ ರಾಜ್ಯದಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಪಡೆದಂತ ಬಿಪಿಎಲ್ ಕಾರ್ಡ್ಗಳನ್ನು ರದ್ದುಪಡಿಸಲು ಸರ್ಕಾರವು ಕಾರ್ಯನಿರ್ವಹಿಸುತ್ತಿದೆ. ಹೌದು, ಈಗಾಗಲೇ ಅಂತವರನ್ನ ಹುಡುಕಿ ಅದೆಷ್ಟೋ ಬಿಪಿಎಲ್ ಕಾರ್ಡ್ಗಳನ್ನು ವರ್ಗಾವಣೆ ಕೂಡ ಮಾಡಿದೆ. ಹಾಗಾದರೂ ಸಹ ಇನ್ನೂ ಅನೇಕ ಅನರ್ಹರು ಬಿಪಿಎಲ್ ಕಾರ್ಡ್ ಪಡಿತರ ಚೀಟಿ ಹೊಂದಿದ್ದು ಇನ್ನೂ ಆ ಯೋಜನೆಯ ಫಲವನ್ನ ಅನುಭವಿಸುತ್ತಿದ್ದಾರೆ. ಇಂಥ ಅನರ್ಹರನ್ನು ಸರ್ಕಾರವು ಕಂಡುಹಿಡಿಯಲು ಇದೀಗ ಹೊಸ ತಂತ್ರಜ್ಞಾನ ಅಳವಡಿಕೆಗೆ ಮುಂದಾಗಿದೆ.
ಅನಿದೆ
ಅನರ್ಹರೂ ಸಹ ಇದೀಗ ಬಿಪಿಎಲ್ ಪಡಿತರ ಚೀಟಿ ಪಡೆದು ಅರ್ಹರಿಗೆ ಸಿಗಬೇಕಾದ ಅನ್ನವನ್ನು ಕಿತ್ತುಕೊಳ್ಳುವ ಕೆಲಸವನ್ನ ಮಾಡುತ್ತಿದ್ದಾರೆ. ಇದನ್ನೆಲ್ಲ ತಿಳಿದು ಎಚ್ಚೆತ್ತುಕೊಂಡ ಸರ್ಕಾರವು ಕೆಲ ತಿಂಗಳ ಹಿಂದೆಯೇ ಇದಕ್ಕೆಲ್ಲ ಕಡಿವಾಣ ಹಾಕಲು ಮುಂದಾಗಿದ್ದು, ಇದೀಗ ಅನರ್ಹರ ಬಳಿ ಇರುವ ಪಡಿತರ ಚೀಟಿಯನ್ನು ರದ್ದುಗೊಳಿಸಲು ಸರ್ಕಾರವು ಮುಂದಾಗಿದೆ.
ಇದ್ದಾರೆ.
ಹಾಗಾದರೆ ಇದೀಗ ಸರ್ಕಾರವು ಅನರ್ಹರನ್ನು ಕಂಡುಹಿಡಿಯಲು ಯಾವ ತಂತ್ರಜ್ಞಾನವನ್ನು ಅಳವಡಿಸುತ್ತೆ ಅಂತ ಕಾದು ನೋಡಬೇಕಾಗಿದೆ. ಪೆಟ್ರೋಲ್ ಮತ್ತು ಡೀಸೆಲ್ನ ದರವು ಜಾಸ್ತಿ ಆಗದೇ ಇದ್ದರೂ ಸ್ವಲ್ಪ ಪ್ರಮಾಣದಲ್ಲಿ ಆದರೂ ಏರಿಳಿತ ಆಗುತ್ತಲೇ ಇದೆ. ಹೌದು, ಹಾಗಾದರೆ ಇವತ್ತು ಸೆಪ್ಟೆಂಬರ್ ಇಪ್ಪತ್ತಾರು ರಾಜ್ಯದ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಎಷ್ಟಿದೆ ಅಂತ ನೋಡೋಣ ಬನ್ನಿ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪೆಟ್ರೋಲ್ನ ದರವನ್ನು ಪ್ರತಿ ಲೀಟರ್ಗೆ ನೋಡೋದಾದರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ನೂರ ಮೂರು ಪಾಯಿಂಟ್ ಎರಡು ಆರು ರೂಪಾಯಿಗಳಿದ್ದು, ಬೆಂಗಳೂರು ನಗರದಲ್ಲಿ ಒಂದು ನೂರ ಎರಡು ಪಾಯಿಂಟ್ ಒಂಬತ್ತು ಎರಡು ಇದೆ. ಅದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ನೂರ ಎರಡು ಪಾಯಿಂಟ್ ಒಂಬತ್ತು ಒಂಬತ್ತು ಇದ್ದು, ಬೆಳಗಾವಿಯಲ್ಲಿ ಒಂದು ನೂರ ಮೂರು ಪಾಯಿಂಟ್ ಏಳು ಮೂರು ಇದೆ. ಹಾಗೆಯೇ ಬಳ್ಳಾರಿಯಲ್ಲಿ ಒಂದು ನೂರ ನಾಲ್ಕು ಪಾಯಿಂಟ್ ಒಂಬತ್ತು ರೂಪಾಯಿ ಇದ್ದು, ಬೀದರ್ನಲ್ಲಿ ಒಂದು ನೂರ ನಾಲ್ಕು ಪಾಯಿಂಟ್ ಝೀರೋ ಎಂಟು ರೂಪಾಯಿ ಇದೆ. ಅದೇ ರೀತಿಯಾಗಿ ವಿಜಯಪುರದಲ್ಲಿ ಒಂದು ನೂರ ಎರಡು ಪಾಯಿಂಟ್ ಏಳು ರೂಪಾಯಿ ಇದ್ದು, ಚಾಮರಾಜನಗರದಲ್ಲಿ ಒಂದು ನೂರ ಮೂರು ಪಾಯಿಂಟ್ ಎರಡು ನಾಲ್ಕು ರೂಪಾಯಿಗಳು ಇದೆ. ಹಾಗೇನೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ನೂರ ಮೂರು ಪಾಯಿಂಟ್ ಐದು ನಾಲ್ಕು. ಅದೇ ರೀತಿಯಾಗಿ ಚಿಕ್ಕಮಗಳೂರಿನಲ್ಲಿ ನೋಡೋದಾದ್ರೆ ಒಂದು ನೂರ ನಾಲ್ಕು ಪಾಯಿಂಟ್ ಝೀರೋ ಎಂಟು ರೂಪಾಯಿ ಇದ್ದು, ಚಿತ್ರದುರ್ಗದಲ್ಲಿ ಒಂದು ನೂರ ನಾಲ್ಕು ಪಾಯಿಂಟ್ ಒಂದು ನಾಲ್ಕು ರೂಪಾಯಿ ಇದೆ. ಹಾಗೆ ದಕ್ಷಿಣ ಕನ್ನಡದಲ್ಲಿ ಒಂದು ನೂರ ಎರಡು ಪಾಯಿಂಟ್ ಝೀರೋ ಒಂಬತ್ತು ಇದ್ದು, ದಾವಣಗೆರೆಯಲ್ಲಿ ಒಂದು ನೂರ ನಾಲ್ಕು ಪಾಯಿಂಟ್ ಒಂದು ನಾಲ್ಕು ರೂಪಾಯಿ ಇದೆ. ಹಾಗೇನೆ ಧಾರವಾಡದಲ್ಲಿ ಒಂದು ನೂರ ಎರಡು ಪಾಯಿಂಟ್ ಎಂಟು ಮೂರು ಇದ್ದು, ಗದಗದಲ್ಲಿ ಒಂದು ನೂರ ಮೂರು ಪಾಯಿಂಟ್ ಎರಡು ಒಂದು ಇದೆ. ಹಾಗೇನೆ ಕಲಬುರಗಿಯಲ್ಲಿ ಒಂದು ನೂರ ಮೂರು ಪಾಯಿಂಟ್ ಎರಡು ಎಂಟು ಇದ್ದು, ಹಾಸನದಲ್ಲಿ ಒಂದು ನೂರ ಮೂರು ಪಾಯಿಂಟ್ ಝೀರೋ ಆರು ಇದೆ. ಹಾಗೇನೆ ಹಾವೇರಿಯಲ್ಲಿ ಒಂದು ನೂರ ಮೂರು ಪಾಯಿಂಟ್ ಏಳು ಆರು ಇದ್ದು, ಕೊಡಗಿನಲ್ಲಿ ಒಂದು ನೂರ ನಾಲ್ಕು ಪಾಯಿಂಟ್ ಒಂದು ಐದು ಇದೆ. ಕೋಲಾರದಲ್ಲಿ ಒಂದು ನೂರ ಎರಡು ಪಾಯಿಂಟ್ ಏಳು ಎಂಟು ಇದ್ದು, ಕೊಪ್ಪಳದಲ್ಲಿ ಒಂದು ನೂರ ಮೂರು ಪಾಯಿಂಟ್ ಒಂಬತ್ತು ಏಳು ಇದೆ. ಅದೇ ರೀತಿಯಾಗಿ ಡೀಸೆಲ್ನ ಬೆಲೆ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ಲೀಟರ್ಗೆ ನೋಡೋದಾದರೆ ಬಾಗಲಕೋಟೆಯಲ್ಲಿ ತೊಂಬತ್ತೊಂದು ಪಾಯಿಂಟ್ ಮೂರು ಮೂರು ರೂಪಾಯಿ ಇದ್ದು, ಬೆಂಗಳೂರು ನಗರದಲ್ಲಿ ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ರೂಪಾಯಿ ಇದೆ. ಅದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ತೊಂಬತ್ತೊಂದು ಪಾಯಿಂಟ್ ಸೊನ್ನೆ ಆರು ಇದೆ. ಬೆಳಗಾವಿಯಲ್ಲಿ ತೊಂಬತ್ತೊಂದು ಪಾಯಿಂಟ್ ಏಳು ಏಳು ಇದ್ದು, ಬಳ್ಳಾರಿಯಲ್ಲಿ ತೊಂಬತ್ತೆರಡು ಪಾಯಿಂಟ್ ಎರಡು ಎರಡು ಇದೆ. ಬೀದರ್ನಲ್ಲಿ ತೊಂಬತ್ತೆರಡು ಪಾಯಿಂಟ್ ಒಂದು ಆರು ಇದ್ದು, ವಿಜಯಪುರ ಜಿಲ್ಲೆಯಲ್ಲಿ ತೊಂಬತ್ತು ಪಾಯಿಂಟ್ ಎಂಟು ಒಂದು ರೂಪಾಯಿಗಳು ಇದೆ. ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರದಲ್ಲಿ ತೊಂಬತ್ತೊಂದು ಪಾಯಿಂಟ್ ಐದು ಆರು ಇದ್ದು, ಚಿಕ್ಕಮಗಳೂರಿನಲ್ಲಿ ತೊಂಬತ್ತೆರಡು ಪಾಯಿಂಟ್ ಸೊನ್ನೆ ಮೂರು ಇದೆ. ಅದೇ ರೀತಿಯಾಗಿ ದಕ್ಷಿಣ ಕನ್ನಡದಲ್ಲಿ ತೊಂಬತ್ತು ಪಾಯಿಂಟ್ ಐದು ಒಂದು ಇದ್ದು, ದಾವಣಗೆರೆಯಲ್ಲಿ ತೊಂಬತ್ತು ಒಂದು ಪಾಯಿಂಟ್ ಒಂಬತ್ತು ಆರು ಇದೆ. ಅದೇ ರೀತಿಯಾಗಿ ಧಾರವಾಡದಲ್ಲಿ ತೊಂಬತ್ತು ಪಾಯಿಂಟ್ ಒಂಬತ್ತು ಮೂರು ಇದ್ದು, ಗದಗದಲ್ಲಿ ತೊಂಬತ್ತೊಂದು ಪಾಯಿಂಟ್ ಎರಡು ಎಂಟು ಇದೆ. ಅದೇ ರೀತಿಯಾಗಿ ಹಾಸನದಲ್ಲಿ ತೊಂಬತ್ತು ಪಾಯಿಂಟ್ ಒಂಬತ್ತು ಮೂರು ಇದ್ದು, ಹಾವೇರಿಯಲ್ಲಿ ತೊಂಬತ್ತೊಂದು ಪಾಯಿಂಟ್ ಎಂಟು ಸೊನ್ನೆ ಇದೆ. ಅದೇ ರೀತಿಯಾಗಿ ಕೋಲಾರದಲ್ಲಿ ತೊಂಬತ್ತು ಪಾಯಿಂಟ್ ಎಂಟು ಆರು ಇದ್ದು, ಕೊಪ್ಪಳದಲ್ಲಿ ತೊಂಬತ್ತೊಂದು ಪಾಯಿಂಟ್ ಒಂಬತ್ತು ಒಂಬತ್ತು ಇದೆ. ಶಿವಮೊಗ್ಗದಲ್ಲಿ ತೊಂಬತ್ತೊಂದು ಪಾಯಿಂಟ್ ಒಂಬತ್ತು ಸೊನ್ನೆ ಇದ್ದು, ತುಮಕೂರಿನಲ್ಲಿ ತೊಂಬತ್ತೊಂದು ಪಾಯಿಂಟ್ ಆರು ನಾಲ್ಕು ರೂಪಾಯಿಗಳು ಇದೆ. ಅದೇ ರೀತಿಯಾಗಿ ನಿಮ್ಮ ಪ್ರಾಂತ್ಯದಲ್ಲಿ ನಿಮಗೆ ಪೆಟ್ರೋಲ್ ಹಾಗೂ ಡೀಸೆಲ್ನ ಬೆಲೆ ಎಷ್ಟಿದೆ ಅಂತ ಗೊತ್ತಾದಲ್ಲಿ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಅದೇ ರೀತಿಯಾಗಿ ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.